ಅಲ್ಲ, ಎಲ್ಲಿ ಹೋಗಿರ್ಬೇಕು ಮಾಮ? ಒಳಗೆಲ್ಲ ಹುಡ್ಕೇಡಿನಿ, ನನಗ ಹೇಳಾರ್ದ ಹೋಗ್ಯಾನಲ್ಲ. ಎಲ್ಲಿ ಹೋಗ್ಯಾನ? ಹೊಲಕ್ಕೇನಾರ ಹೋದ್ನ? ಇಲ್ಲ ಇಲ್ಲ, ಇನ್ನೂ ನಾಷ್ಟನೂ ಮಾಡಿಲ್ಲ, ಇನ್ನೂ ಜಳಕ ಸತ ಮಾಡಿಲ್ಲ. ಎಲ್ಲಿ ಹೋದ್ನ? ನಾನು ಒಂದ್ 15 ದಿನ ನಮ್ಮ ಮಾಮನ್ ಜೋಡಿ ಇದ್ರ ಆಗ್ತಡಿ ಹಂಗಾದ್ರ ಅಂತೇಳಿ ಬಂದ್ರ ನನ್ ಜೋಡಿನ ಇರಂಗಿಲ್ಲ ಅಂತಾನ. ಎಲ್ಲಿ ಹೋಗಿರ್ಬೇಕು? ಜಳಕ ಇಲ್ಲ, ನಾಷ್ಟ ಇಲ್ಲ, ಏನು ಇಲ್ಲ. ಇನ್ನ ಮಟ ಆದ್ರು ಎಲ್ಲಿ ಹೋಗಿರ್ಬೇಕು? ಯಾಕೋ ಇತ್ತಿತ್ತಾಗ ನಮ್ಮ ಮಾಮಾಗ ನಾ ಅಂದ್ರೆ ಇಂಟ್ರೆಸ್ಟೇ ಇಲ್ಲ. ಯಾವಕಿನಾರ ನೋಡ್ಕೊಂಡ ನನ್ನ ಬೇರೆದಕಿನ. ಅದಕ್ಕೆ ನಾನು ನಮ್ಮ ಅಪ್ಪಗ ಹೇಳತ್ನ, ನಾವು ಅಲ್ಲೇ ಇಲ್ಲೇ ಅಲ್ಲೇ ಅತ್ತೆ ಮನೆಗೆ ಹೊಕ್ಕನು, ಅತ್ತೆ ಮನೆಗೆ ಹೊಕ್ಕನು ಅಂತ ಹೇಳಿ ಕೇಳಂಗೆ ಇಲ್ಲ ನಮ್ಮಪ್ಪ. ಕೇಳ್ಬೇಕು ಕೇಳ್ಬೇಕು. ಯಾವಕಿನಾರ ನೋಡ್ಕೊಂಡ ನನ್ನ ಕೇಳಿ ಚೆನ್ನಾಗಿ ವಿಚಾರಿಸ್ಕೋಬೇಕಿದ್ನ. ಬರ್ಲಿ ತಡಿ. ಈಗ ಎಲ್ಲಿ ಹೋಗಿರ್ಬೇಕು? ಐ, ಇಲ್ಲೇ ಅದಲ್ಲ ಮಾಮ. ಪಾಪ ಇಲ್ಲೇ ಐತ್ ಮಾಮ. ನಾನು ಹುಚ್ಚರಗತ್ತೆ ಏನೇನೋ ಯೋಚನೆ ಮಾಡ್ತೀನಿ ನೋಡು. ನನಗ ಬುದ್ಧಿಲ್ ಮೊದ್ಲು. ಎದಕ್ಕೆ ಹೋಗ್ಯಾನ? ಓ, ಅರಬಿ ತಗೊಳಕ್ ಹೋಗ್ಯಾನ ಪಾಪ. ನಾನ ತೆಗೆದು ಕೊಡ್ತೀನಿ ತಡಿ. ಮಾಮ, ನೀ ಯಾಕೆ ಬಂದಿ ಅರಬಿ ತಗೊಳಕ? ನಾ ಇರೋ ಮಟ ನಿನ್ನ ಕೆಲಸ ಎಲ್ಲ ನಾನು ಮಾಡ್ತೀನಿ ಅಂತ ಹೇಳಿದ್ನಿಲ್ಲ ನಿನಗ? ನಿನಗೆ ಏನ್ ಬೇಕೋ ಏನ್ ಬೇಡ ಎಲ್ಲ ನಾನು ನೋಡ್ಕೋತೀನಿ. ನಿನ್ಗೆ ಏನಾರ ಬೇಕಾದ್ರೆ ನನ್ನ ಕೇಳ್ಬೇಕು ನೀನು. ನಿಂಗೆಲ್ಲ ಕೆಲಸ ಮಾಡ್ಕೋಬೇಡ ಏನ? ನಿಂಗೆ ಏನ ಬೇಕಾಗ್ಲಿ ನನ್ನ ಕೇಳ್ಬೇಕು ನೀ. ನಾ ಇರುವಾಗ ಯಾಕೆ ಇಷ್ಟೆಲ್ಲ ಕಷ್ಟ ತಗೋತೀನಿ ನೀನು? ಸರಿ, ಇತ್ತಾಗ ನಾ ತೆಗೆದು ಕೊಡ್ತೀನಿ.
ಅಯ್ಯೋ ದೇವ್ರೆ, ಬಂದೆ. ಯವ್ವ ತಾಯಿ, ನನ್ನ ಪಾಡಿಗೆ ನಾನು ಬಿಟ್ಟು ಬಿಡವ. ನನ್ನ ಕೆಲಸ ನಾನು ನೋಡ್ಕೋತ, ನನಗೇನೂ ತೊಂದರೆ ಇಲ್ಲ, ನನಗೇನೂ ಕಷ್ಟ ಇಲ್ಲ. ಇಷ್ಟು ದಿನ ನೀನೇ ಇದ್ದೇನ, ನನ್ನ ಕೆಲಸನ ಮಾಡ್ಕೋತಿದ್ನಿಲ್ಲ, ಹಂಗೆ ಈಗ ನನ್ನ ಕೆಲಸ ನಾ ಮಾಡ್ಕೋತನೋ, ನೀ ಸರಿ ಆತಾಗ.
ಅಯ್ಯೋ ಮಾಮ, ಇಷ್ಟು ದಿನ ನಿನ್ನ ಕೆಲಸ ನೀ ಮಾಡ್ಕೊಂಡಿದ್ದು ಸಾಕು. ಇನ್ನು ಮುಂದೆ ನಾ ಮಾಡ್ಕೋತೀನಿ, ನೀ ಯಾಕೆ ತೊಂದರೆ ತಗೋತಿ? ಸರಿ, ನಾ ತೆಗೆದು ಕೊಡ್ತೀನಿ.
ತಗೋ, ಏನಾರ ಮಾಡ್ಕೊಂಡು ಸಾಯತ್ತಾಗ. ನನಗೆ ಅರಿಬಿನೂ ಬೇಡ, ಜಳಕನೂ ಬೇಡ, ಏನೂ ಬೇಡ, ಹೋಗೋತಾಗ.
ಅಯ್ಯ, ಹೋಗಿ ಬಿಟ್ನಲ್ಲ. ಹೋಗ್ಲಿ ಬಿಡು, ನಾನು ಅರ್ಬಿ ತಗೊಂಡೋಗಿ ಜಳಕಕ್ಕೆ ನೀರು ಹಾಕೊಡ್ತೀನಿ. ಜಳಕ ಮಾಡ್ತಾನ ಮಾಮ. ನೀನೇ ಮೊದಲು ನೀನೇ ಕೊನೆ, ಬೇರೆ ಯಾರು ಬೇಡ ನನಗೆ. ಉಸಿರು ಇರುವ ಕೊನೆಯವರೆಗೂ ಇರಲೇಬೇಕು ನಿನ್ನ ಜೊತೆಗೆ. ನನ್ನನ್ನು ಪ್ರೀತಿಸು ಒಂದು ಬಾರಿ, ನಿನ್ನೆಲ್ಲ ಪ್ರೀತಿಯ ನನಗೆ ತೋರಿ. ಆ ಏಳು ಜನ್ಮದ ಪ್ರೀತಿಗೆ ಇದು ಮೊದಲ ದಿವಸ. ಬಾ ಮಾಮ, ನೀರ್ ಹಾಕಿಟ್ಟಿನಲ್ಲೇ ಬಚ್ಚಲ್ಕ. ನೀರ್ ತೋಡಿ ಬಿಸಿ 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 ನೀರ್ ಇಟ್ಟಿನ, ಬಾ ಜಳಕ ಮಾಡ ಬಾ.
ಲೇ, ನನ್ನ ಬಿಟ್ಟು ಬಿಡ್ಲಿ, ಎದಕ್ಕೆ ನನ್ನ ಹಿಂದಿಂದ ಅಡ್ಡಾಡಿ ನನ್ನ ತಲೆ ತಿನ್ನಾಕತ್ತಿ? ಆ ಬಕೆಟ್ನೇ ನೀರು ತುಂಬ್ಕೊಂಡು ನನಗೆ ಜಳಕ ಮಾಡೋದು ಗೊತ್ತಾಗಂಗಿಲ್ಲನ? ನೀನೇನು ಇಷ್ಟು ದಿನ ಏನು ನೀನ ಮಾಡ್ತಿದ್ದೆ ನನಗೆ? ನನ್ನ ಕೆಲಸನ ಮಾಡ್ಕೋತನಲ್ಲ ನೋಡಿ, ಹಿಂಗೆ ನೀ ನನ್ನ ಹಿಂದಿಂದ ಅಡ್ಡಾಡಿ ಏನಾರ ನನ್ನ ತಲೆ ತಿನ್ನಾಕತ್ತಿದ್ದಿ, ನಿಮ್ಮ ಅಪ್ಪಗೆ ಫೋನ್ ಹಚ್ಬಿಡ್ತೀನಿ ಸೀದಾ. ನಿಮ್ಮ ಅಪ್ಪಗೆ ಫೋನ್ ಹಚ್ಚಿ, ಮಾವ ನಿನ್ನ ಮಗಳನ್ನ ಕರ್ಕೊಂಡು ಹೋಗ್ಬಿಡ್ಬಾ, ನನಗೆ ಆಗೋಲ್ತಿకి ಜೋಡಿ ಅತ್ತೆ ಹೇಳಿ ಹೇಳ್ತ ನೋಡು, ಬಂದು ಕರ್ಕೊಂಡು ಹೋಗ್ಕ ನಿಮ್ಮಪ್ಪ. ಹೆಂಗೆ ಮಾಡ್ತಿ? ಏನು ತನ್ನಗೆ ಕುಂದಿರ್ತೇವೆ ಒಂದು ಮೂಲ್ಯಾಗ, ನಾನು ಹಿಂದಿಂದ ಹಿಂಗೆ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ನನ್ನ ತಲೆ ತಿಂತೀಯೋ?
ಏನೋ ನಮ್ಮ ಅಪ್ಪಗೆ ಫೋನ್ ಹಚ್ಚಿ ಹೇಳ್ತೀಯ ನಾನು ಕರ್ಕೊಂಡು ಹೋಗ್ಬಾ ಅಂತ? ಹೋಗಿ ಹೇಳು, ಹೇಳಿ ನೋಡುನು. ನೀ ಏನ್ ಮಾಡಿದ್ರು ನಾನು ನಿನ್ನ ಬಿಡಂಗೇ ಇಲ್ಲ ಮಾಮ. ನೀ ನನ್ನ ಮದುವೆ ಆಗ್ಬೇಕು, ನಿನಗೆ ಬೇರೆ ಆಪ್ಷನ್ ಇಲ್ಲ. ಈಗ ಬಾಯ್ಗ ಮಾತಾಡ್ಕೊತ ನಿಂತಂದ್ರೆ ನೀರೆಲ್ಲ ಆರೋಕೊಂಡು ನೋಡು. ಮತ್ತೆ ಪಟ ಪಟ ಜಳಕ ಮಾಡಿ ಬಾ, ನಾಷ್ಟ ತಂದು ಕೊಡ್ತೀನಿ, ನಾಷ್ಟ ಮಾಡುವಂತೆ.
ಏ ಬಿಡ, ಕೈ ಬಿಡು, ನನಗೆ ಮಾಡೋದು ಗೊತ್ತಾಕತಿ. ಏನು ಬೆಣ್ಣ ಹತ್ತಿ ಆತಾಗ?
ಹ್ಞೂ ತಗೋ, ಬಿಟ್ಟು ನೋಡ, ಏನ್ ಹಿಡ್ಕೊಂಡ ನಿಂದಿರ್ತಾನ ನಿನ್ನ. ಹೋಗ ಜಳಕ ಮಾಡ. ಅದ್ ಇನ್ನೊಂದಿಟ ಪರದೆ ಸರಸ್ನ ತಡಿ ಮಾಮ, ಮತ್ತೆಲ್ಲರೂ ನೋಡ್ತಾರ. ಈಗ ಕರೆಕ್ಟ್ ಆತ್ ನೋಡು. ಮಾಡ್ ಮಾಮ ನೀ ಜಳಕ, ಈಗ ಏನ್ ಅಂದ್ಬೇಡ, ಮಾಡ್ತೀನಿ.
ಹ್ಞೂ, ಆತ ಆತ್, ನಾ ಮಾಡ್ತಾನೆ, ನೀವು ಹೋಗಿ ಹೊರಗೆ. ಇಲ್ಲೇ ನಿಂತು ಮಾಡಂದ್ರೆ ಹೆಂಗೆ ಮಾಡಲಿ? ಹೋಗತ್ತಾಗ ನೀವು ಹೊರಗೆ.